Sir.
ನಮಸ್ತೆ.
ಸರ್, ನಿಮ್ಮ ಹೆಸರು?
ರವಿಕುಮಾರ್ ಬುದ್ಧಿಮಠ್.
ಓಕೆ ಸರ್, ಏನು ವರ್ಕ್ ಮಾಡ್ತಿದ್ರಿ ಸರ್?
ನಾನು I am working in KSRTC conductor.
Okay sir. Sir, starting ನಿಮಗೆ ಅಂದರೆ ಏನೆಲ್ಲ ಸಮಸ್ಯೆ ಇತ್ತು ಸರ್? ಮತ್ತು ಪ್ರಾಡಕ್ಟ್ಸ್ ಎಲ್ಲ ಯಾವುದೆಲ್ಲ ಯೂಸ್ ಮಾಡಿದ್ರಿ?
ನನಗೆ ಟೈಮಿಂಗ್ ಸರಿಯಾಗಿ ಊಟ ಆಗ್ತಾ ಇರಲಿಲ್ಲ ಡ್ಯೂಟಿ ಮೇಲೆ.
Okay.
So ನನ್ನ ಲೈಫ್ ಸ್ಟೈಲ್ ಸರಿ ಇರಲಿಲ್ಲ. ಸೊ ಆಮೇಲೆ ನನಗೊಂದು ಸಲ ಕೋತ್ವಾಲ್ ಸರ್ ಭೇಟಿಯಾದರು, ಇದು ಆಮ್ಲ ಬಗ್ಗೆ ಹೇಳಿದ್ರು. ಸೊ ಯಾವಾಗ ನಾನು ಮುಂಜಾನೆ ಮತ್ತು ಸಾಯಂಕಾಲ ಎರಡು ಹೊತ್ತು ಎಂಪ್ಟಿ ಸ್ಟಮಕ್ ಒಂದು 15 ml ಆಮ್ಲ ತೊಗೋತಾ ಇದ್ದೀನಿ.
Okay sir.
ನನ್ನ Digestive system ಸರಿ ಆಯಿತು, ನನ್ನ ಎಸಿಡಿಟಿ ಕಾಯಿಲೆ ಕಡಿಮೆ ಆಗಿದೆ.
Okay sir. Okay sir.
ಮತ್ತು ಇದ್ರ ಜೊತೆಗೆ ನಾನು ಬೆಳಗ್ಗೆ ಎದ್ದು ಏನು ಮಾಡ್ತೀನಿ ಅಂದ್ರೆ ತುಳಸಿ ಯೂಸ್ ಮಾಡ್ತೀನಿ.
Okay.
ತುಳಸಿನ ಬೆಳಗ್ಗೆ ಎದ್ದು ಬಿಸಿ ನೀರಿನಲ್ಲಿ ಇದರೊಂದು 3 ಡ್ರಾಪ್ ನಾನು ಹಾಕಿ ಬಿಸಿ ಬಿಸಿ ನೀರಿನಲ್ಲಿ ಕುಡಿತೀನಿ.
ಹ್ಞೂ.
ಸೊ ಇದು ಕೂಡ ನನಗೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡಿದೆ.
Okay.
ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಈ ಒಂದು ಚ್ಯವನ್ಪ್ರಾಶ್, ಇದು ಬೆಳಗ್ಗೆ ನಾನು ನಾಷ್ಟ ಮಾಡಿದ ತಕ್ಷಣ ಒಂದು ಸ್ಪೂನ್ ತೊಗೋತೀನಿ, ಸಾಯಂಕಾಲ ಊಟ ಕೂಡ ಒಂದು ಸ್ಪೂನ್ ತೊಗೋತೀನಿ.
Chyawanprash. Yes sir.
ಸೊ ನನ್ನ 56ನೇ ವಯಸ್ಸಿನಲ್ಲಿ ಕೂಡ ಇಷ್ಟೊಂದು ಹೆಲ್ದಿಯಾಗಿ ಕಾಣಬೇಕಾದ್ರೆ ಸೊ ಇಂಥ ಹೆಲ್ದಿ ಫುಡ್ಡನ್ನು ಯೂಸ್ ಮಾಡೋದ್ರಿಂದ So ತುಂಬ ಇಮ್ಯುನಿಟಿ ಇದೆ.
Okay sir.
ನನ್ನ 26ನೇ ವಯಸ್ಸಿನಲ್ಲಿ ನನ್ನ ಬಳಿ ಏನೊಂದು ಎನರ್ಜಿ ಇತ್ತು, ಇವಾಗ 56 ವಯಸ್ಸಿನಲ್ಲೂ ಈ ಎನರ್ಜಿ ಇದೆ. Because of ಏನು ಕಾರಣ ಅಂದರೆ ನಾನು ಯೂಸ್ ಮಾಡ್ತಕ್ಕಂಥ ಒಂದು ಹೆಲ್ದಿ ಫುಡ್ಡು. ಸೊ ಈ Dear life company ಫುಡ್ಡನ್ನು ನಾನು ಯಾವಾಗಿಂದ ಯೂಸ್ ಮಾಡ್ತಾ ಇದ್ದೀನಿ, ಅವಾಗಿನಿಂದ ನನ್ನಲ್ಲಿ ಹೊಸ ಚೈತನ್ಯ, ಹೊಸದನ್ನು ಕಾಣ್ತಾ ಇದ್ದೀನಿ, ಉತ್ಸಾಹ ಇದೆ.
Okay sir.
ನನ್ನಲ್ಲಿ ಮುಪ್ಪು ಬಂದೇ ಇಲ್ಲ ಅಂತ ಅನಿಸ್ತಾ ಇದೆ, ಅಷ್ಟೊಂದು ಉತ್ಸಾಹ ಇದೆ.
Okay sir.
ಅದಕ್ಕೆ ಈ ಒಂದು ಕಂಪ್ನಿಗೆ ಈ ಒಂದು ಪ್ರಾಡಕ್ಟನ್ನು ನೀವು ನಾನು ಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you sir.
ನಮಸ್ತೆ.